ಕೊಟ್ಟನು. ಮತ್ತ ಅದ್ರಾಗ ಏನ್ರ ಅವ್ರ ಗುರುಗಳು ತಕರಾರು ಮಾಡಿದಾರ ಮಾಡ್ಲಿ.
ಬುಕ್ಕ ಕೊಡ್ರಿ ಸರ, ನೀನ್ ಗಡಬಡಿಸ್ಬೇಡ ಯಾಕಂತ.
ಅದ ಇನ್ನೊಂದ್ರಿ. ಅದಕ್ಕ ಇನ್ನೊಂದು ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ?
ಹೆಂಗ್ರಿಪ್ಪ?
ಸರ, ಎಲ್ಲ ಇದು ಸುರಪಾನ ಸರಿ ಅಂದ್ರೆ ಎಲ್ಲ ಒಂದ ಸರ. ಹಾ.
ಹೌದು ಹೌದು.
ಅದಕ್ಕ
ಹೌದು.
ಮಾನವ ಜಾತಿಗೆ ಹೌದಲ್ಲ?
ಹೌದು.
ಸುರಪಾನ ನಿಷೇಧ ಮಾಡಿದವರು ಯಾರ ಅಂತ ನಾವ್ ಹೆಂಗ್ ಕೇಳಿದ್ದು?
ಹೌದು ಹೌದಪ್ಪು.
ಹೌದಲ್ಲ?
ಹಾ.
ಅದ್ ಹೆಂಗೈತಪ್ಪ ಅಂತ ಕೇಳಿದ್ರ?
ಮೈಕ್ ಹೆಂಗೆ ಕೊಡಕೈತ್ ನೋಡ್ರ ಅದು. ದೂರ ಹೇಳ್ರಿ ಹಿಂಗೆ.
ಹಲೋ.
ಸರ.
ಈ ಸುರಪಾನದ ದುರ್ವ್ಯಸನದಿಂದ ಬ್ರಾಹ್ಮಣ ಜಾತಿಯಲ್ಲಿ ಏನೇನೋ ಅರ್ಥ ಅನರ್ಥವಾಗುವುದು ಎಂದು ಸಂದೇಹ ಬಂದಾಗ ಹೆದರಿಕೆಯಾಗಿ ಇಲ್ಲಿ ಅಲ್ಲಿ ಬಿಡ್ರಿ, ಇಲ್ಲಿ ಮುಂದೈತಿ.
ಹೌದು ಹೌದು. ಹಾ.
ಹಾ. ಹೀಗೆ ಒಂದು ಮಾನವ ಜಾತಿಗೆ ಅನುಶಾಸನವನ್ನು ಮಾಡಿ ಅಂದಿನಿಂದ ಶುಕ್ರಾಚಾರ್ಯರು ಸುರಪಾನವನ್ನು ನಿಷೇಧ ಮಾಡಿದರು.
ಹೌದು ಹೌದು. ಹಾ.
ಹೀಗೆ ಒಂದು ಮಾನವ ಜಾತಿಗೆ
ಚಸ್ಮಾ ಮರ್ತ್ ಬಂದಾರ್ರಿ ಅಂತ.
ಹೌದಲ್ರ?
ಹೌದ್ರಿ.
ಮಾನವ ಜಾತಿಗೆ ಅನುಶಾಸನವನ್ನು ಮಾಡಿ ಅಂದಿನಿಂದ ಶುಕ್ರಾಚಾರ್ಯರು ಸುರಪಾನ ನಿಷೇಧ ಮಾಡ್ರಿ ಅಂದ್ರ ಹಿಂದಿನ ಕಾಲದಾಗ ಶುಕ್ರಾಚಾರ್ಯರು ಒಟ್ಟ ಸೆರೆ ಕುಡಿಬ್ಯಾಡ್ರಿ ಅಂತೇಳಿ ಬಂದ್ ಮಾಡಿದಾರ.
ಹೌದು ಹೌದು. ಹೌದು ಹೌದಪ್ಪ.
ಯಾರ ಕೇಳಿ ಶುಕ್ರಾಚಾರ್ಯರ?
ಹೌದು, ಬುಕ್ಕಾಟ್ ಕೊಡ್ರಿ.
ಶುಕ್ರಾಚಾರ್ಯ.
ಕೊಡ್ರಿ ಬುಕ್ಕ ರೀ.
ಅದಕ್ಕ ಅವ್ರು ಕೇಳಿದಂತ 2000 ಸಿಕ್ಕವ್ರಿ.
ಹಾ, ಕೊಡ್ರಲ್ಲ. ಮೂರು ಸಿಕ್ಕು.
ಅದಕ್ಕ
ಏನಾತ್ರಿಪ್ಪ?
ಹೌದಲ್ಲ, ನಾವು ಕೇಳಿದ ಘರ್ಷಣೆಗೆ ನಾವು ಉತ್ತರ ಕೊಟ್ಟದು.
ಹೌದು ಹೌದು.
ಅವ್ರು ಕೇಳಿದಂತ 2 ಸವಾಲ್ ನಮಗೂ ಸಿಕ್ಕಾವ.
ಹಾ, ಎರಡು ಸವಾಲು ಸಿಕ್ಕಾವ್.
ಹೌದಲ್ಲ?
ಹೌದು.
ನೋಡೋಣ, ಅದಕ್ಕ ಯಾವ ಸವಾಲಪ್ಪ ಅಂತ ಕೇಳಿದ್ರ?
ಯಾವ್ದ್ರಿಪ್ಪ?
ಅವರು ಚೆಕ್ ಮಾಡುದು ಅಷ್ಟ ಬೇಡ.
ಹಾ.
ಪುಟ್ಟವು ಇನ್ನೊಂದು ನುಡಿ ಹಾಡ.
ಒಟ್ಟ ಎಲ್ಲ ಕೊಟ್ಟ ಬಿಡೋಣ.
ಬರೀ ಹಂಗಾಗಬಾರ್ದು, ಒಂದು ನುಡಿ ಹಾಡ್ ನಾ ಕೊಡ್ತೇನೆ ನಿಮಗೆ. ಹಾ, ಒಂದು ನುಡಿ ಪುಟ್ಟ ಹಾಡು ಕೊಡ್ದು ನಾ ತೆಗೆದು ಕೊಡ್ತೀನಿ.
ಹ್ಞೂ. Okay okay.
ಇಲ್ಲೇ ಅದಾವ ಬುಕ್.
ಹಾ.
ಬರೇ ಮಾತಾಡ್ದು ಅಂದ್ರೆ ಮಂದಿಗೆ ಬೇಸರ ಆಗಬಾರ್ದು.
ಬರಬರ ನಿಂದ ನಿಂದ ಗಚ್ಚ ಐತಿ ಮತ್ತೆ.
ಹಲೋ. ಸಿದ್ಧ ಸಿದ್ಧರೆಲ್ಲ ದೇವಿಯಿಂದ ಹುಟ್ಟ್ಯಾರ, ನಿನಗ ಯಾಕ ಅನುಮಾನ?
ಪರ್ವ ಕಲೆಗಳು ನನ್ನಿಂದ ಹುಟ್ಟ್ಯಾವ ಹಿಂಗೈತಿ ಪುರಾಣ. ನನ್ನ ನೋಡಿ ಕಿಸಿಯ ಬ್ಯಾಡ ಕಣ, ನನ್ನ ನೋಡಿ ಕಿಸಿಯ ಬ್ಯಾಡ ಕಣ. ಹಗರೆಲ್ಲ ಹುಡುಗ ಈ ಜಂಗೂರ ಹೆಣ್ಣ. ಏ ಏನನ್ನ ಏನನ್ನ ಮಾವ ಕೇಳೇನ, ಬೆಳತಾನ ಹತ್ತ ನನ್ನ ಬೆಣ. ಏ ನನ್ನ ಮುದ್ದಿನ ಮಾವ ಕೇಳೇನ, ಬೆಳತಾನ ಹತ್ತು ನನ್ನ ಬೆಣ. ಏನನ್ನ? ಏ ಸಿದ್ಧ ಸಿದ್ಧರೆಲ್ಲ ದೇವಿಯಿಂದ ಹುಟ್ಟ್ಯಾರ, ನಿನಗ ಯಾಕೋ ನಮಾನ. ಏ ಪರ್ವ ಕಲೆಗಳು ನನ್ನಿಂದ ಹುಟ್ಟ್ಯಾವ, ನಿನಗ ಯಾಕ ಅನುಮಾನ? ನನ್ನ ನೋಡಿ ಕಿಸಿಯ ಬ್ಯಾಡ ಕಣ, ನನ್ನ ನೋಡಿ ಕಿಸಿಯ ಬ್ಯಾಡ ಕಣ. ಹಗರೆಲ್ಲ ಹುಡುಗ ಜಮೂರಾಯಣ್ಣ. ಏನನ್ನ ಏನನ್ನ ಗೆಳೆಯ ಕೇಳೇನ, ಬೆಳತಾನ ಹತ್ತ ನನ್ನ ಬೆಣ. ಏ ನನ್ನ ಗೆಳೆಯ ಕೇಳೇನ, ಬೆಳತಾನ ಹತ್ತ ನನ್ನ ಬೆಣ. ಏನನ್ನ?
ಈಗ ಯಾಟ ನಾವು ಘರ್ಷಣೆ ಕತ್ ಕೊಡತ್ತಿಲ್ಲ. ಹಾ, ಈ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಹೌದಲ್ಲ, ಇವತ್ತಿನ ದಿವಸ
ಹೆಂಗ್ರಿಪ್ಪ ಗುರುಗಳು? ಹಾ, ಇವತ್ತಿನ ದಿವಸ
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತ ಗಂಡ ಹಾಡಾಕ ಅವ್ರು ಬಂದಾರ.
ಹೆಂಗ್ರಿಪ್ಪು? ಏನೋ ಕಂಡು ಹಾಡಕ್ ಅವ್ರು ಬಂದಾರ.
ಹೌದಲ್ಲ, ನಾವು ಹೆಣ್ಣು ಹಾಡಕ್ ಬಂದದ್ದಾಗ್ಯದ.
ಹೌದು, ಬರಬರ ಮಾತು.
ಹೌದಲ್ಲ, ಇದಕ್ಕೊಂದು ಮಾತು ಹೇಳಿರವ್ರು ಗುರುಗಳ.
ಹೌದು. ಏನತ್ತು? ದೊಡ್ಡ ಗುರುಗಳು
ಆ ಮೇಷಿ ಬಗ್ಗೆ ಏನೋ ದೇವತೆ ಮೇಷಿ ಬಗ್ಗೆ ಏನೇನು ಹೇರವ್ರ.
ದುರ್ಗೋ ಏನ್
ಹೌದಲ್ಲ, ಅದಕ್ಕ
ಹೌದು. ಹಾ, ಮೀಸಿ ಹಾಕದ ಅವು ಕೇಳ್ತಾರ ಅವ್ರು.
ಹಾ, ಹೆಂಗಪ್ಪ ಅಂತ ಕೇಳಿದ್ರ,
ಹೌದು. ಹೌದು.
ಇವತ್ತಿನ ದಿವಸ
ಹಾ ಹಾ ಇವತ್ತಿನ ದಿವಸ.
ಹಾ
ಹೌದು.
ಒಂದಾನ ಒಂದು ಕಾಲದಾಗ ಏನಾಗೈತಪ್ಪ ಅಂತ ಕೇಳಿದ್ರ.
ಏನಾಗ್ಯದ್ರಿಪ್ಪ?
ಹೌದಲ್ಲ?
ಹೌದು ಹೌದು.
ಇದೇಗ
ಘರ್ಷಣೆ ಕೇಳಿತ್ರಿ, ಕೇಳಿದ್ ಕೇಳಿದ್ದಾಳ್ರಿ.
ಅದನ್ನ ಕೇಳತ್ತನ್ರಿ, ಅದನ್ನ ಹೇಳ್ಕೊಡ್ದ ನೀವು ಇದನ್ನ ಕೇಳಂದ್ರ ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ನಾ ಮಾತಾಡ್ತೀನಿ.
ಹಾ ಹಾ ಹೌದು ಹೌದು.
ಈ ವರ್ಷ ಬರಗಾಲ ಬಿದ್ದದ.
ಹಾ, ಈ ವರ್ಷ ಬರಗಾಲ ಬಿದ್ದ.
ಇಲ್ಲ ಸರ್, ದಯವಿಟ್ಟ ಕನ್ಫ್ಯೂಸ್ ಆಗೈತಿ.
ಹಾ, ಕನ್ಫ್ಯೂಸ್.
ಈ ವರ್ಷ ಬರಗಾಲ ಬಿದ್ದೈತೆ.
ಹಾ ಹೌದು ಹೌದು.
ಹೌದಲ್ಲ? ಬರಗಾಲ ಬಿದ್ದೈತಪ್ಪ ಅಂತ ಕೇಳಿದ್ರ, ಬರಗಾಲ ಬಿದ್ರ ಮನ್ಯಾಗಿನ ದನ ಕರ ಮಾರ್ತಾರ.
ಹಾ ಹಾ ಏನು ಬರಗಾಲ ಬಿದ್ರೆ ದನ ಕರ ಮಾರ್ತಾರ.
ಹೌದಲ್ಲ?
ಹೌದು ಹೌದು.
ದನ ಕರಗಳು ಮಾರ್ತಾರ.
ಹಾ ಹಾ ಹೌದು.
ಹೌದಲ್ಲ? ಮತ್ತ ವಸ್ತು ಒಡವೆಗಳನ್ನು ಮಾರ್ತಾರ.
ಮತ್ತೆ ಏನ್ ಮಾಡವ್?
ವಸ್ತು ಒಡವೆಗಳನ್ನು ಅವರು ಮಾರ್ತಾರ.
ಹೌದು ಹೌದು.
ಹೌದಲ್ಲ? ಹೆಂಗಾರ ಮಾಡಿ ಬರಗಾಲ ನೀಗಿಸ್ಕೋಬೇಕಂತೇಳಿ ತಿಳ್ಕೊಂಡಿರ್ತಾರ.
ಹೌದು ಹೌದು.
ಹೌದಲ್ಲ? ಆಗ ಹಿಂದಿನ ಕಾಲದಾಗ,
ಹೌದು ಹೌದು, ಹಿಂದಿನ ಕಾಲದೊಳಗ.
ಹೌದಲ್ಲ, ಇವ್ರ ಅಪ್ಪ
ಹೌದು. ಇವ್ರ ಅಪ್ಪ ಅಪ್ಪ.
ಹೌದಲ್ಲ, ನಮ್ಮ ಅವ್ವನ ಬಿಟ್ಟು ಹೋಗಿದ್ದ,
ಹೌದ್. ಏನೋ ನಮ್ಮ ಅವ್ವನ ಬಿಟ್ಟು ಹೋಗಿದ್ದ.
ಹೆಂಡತಿನ ಬಿಟ್ಟು ಹೋಗಿದ್ದ.
ಹಾ.
ಅವಾಗ ಮೂರು ಮಕ್ಕಳಿದ್ದು ಆಕಿಗೆ,
ಏನು ಮೂರು ಮಕ್ಕಳಿತ್ತು.
ಮೂರು ಮಕ್ಕಳಿದ್ದು.
ಹೌದು ಹೌದು.
ಹೌದಲ್ಲ?
ಹಾ.
ಆ ಮೂರು ಮಕ್ಕಳು ಇವ ಬಿಟ್ಟು ಹೋಗಿದ್ದಾಗ ಭಯಂಕರ ಬರಗಾಲ ಬಿದ್ದಿತ್ತು.
ಹೌದು ಹೌದು ಹೌದು.
ಹೌದಲ್ಲ? ಆ ಮೂರು ಮಕ್ಕಳದೊಳಗ ಬರಗಾಲ ಬಿದ್ದಾಗ, ಹೌದಲ್ಲ, ನಿನ್ನ ಹೆಂಡತಿ ನಮ್ಮವ್ವ ಯಾ ಮಗನ ಮರ್ಯಾಳು, ಎಷ್ಟಕ್ಕೆ ಮರ್ಯಾಳ?
ಹಾ ಹಾ ಹೌದು. ಹೌದು. ಕಟ್ಟಿ ಹಂಗೋ ರಮಣ ಎಟ್ ಮಾರಿ ಗೊತ್ತೀನಿ ಈಗ
ಹಾ, ಚಾರ.
1.5 ರೂಪಾಯಿ ನೆನಪಾಗೈತೆ ಅವ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇನ್ನೂ ಕೆಲವೊಂದು ವಿಷಯ ಬಹಳ ಸವಿಸ್ತಾರಾಗಿ ಮಾತಾಡಿ ಹೋಗ್ಯಾರ ಗುರುಗಳು.
ಏನ್ರಿಪ್ಪ? ಮಾತಾಡೋರು ಮಾತಾಡೋರು.
ಅವ್ರು ಹೇಳ್ತಾರ ನಮ್ಮ ಮಾಸ್ತರ, ಏ ಸತ್ಯವಾನ ಸಾವಿತ್ರಿ ಕತಿ ಹೇಳು, ಆ ಸೈರಾದೇವಿ ಕತಿ ಹೇಳು, ಮತ್ತೆ ಇಂಥ ಹೇಳು.
ಏನಾತು? ಓ ಹೌದು ಹೌದು. ಹಾ
ಕಲ್ಸಾಕ್ ಬಂದೆ ನಮಗ.
ಏನು ನೀನೆ
ಒಟ್ಟ ಡಬಲ್ ಪಾಯಿಂಟ್ ನೇಗ್ಲಿದ್ದಂಗ ಬರ್ತೇನೆ ಹೆಚ್ಚು ಕಡೆ.
ಹೆಂಗೈತ್ ನೋಡಕ್ಕೆ ಬರುತ್ತೆ.
ಹೌದಲ್ಲ?
ಹೌದೌದು.
ಒಟ್ಟ ಹೆಚ್ಚು ಕಡೆ ಬಂದ್ರೆ ಸುದ್ದಿ ಬೇರೆ.
ಬ್ಯಾರೆ ಐತ್ ಬರುತ್ತೆ, ನಾಳೆ ಐತ್ ನೋಡ ಆಗ್ಲಿ.
ಹೌದಲ್ಲ? ಒಟ್ಟ ನಾನು ಹುಡ್ಸೋಕ ನೀನ್ ಇತ್ತಂದ್ರೆ ನೀ ಯಾರ್ಯಾರು ಇದಿರ್ಲ, ಒಟ್ಟ ಅವ್ರನ್ನ ಹುಡ್ಸತಕ್ಕ ಒಟ್ಟ ನಾ ಹೋಗೋ ಮಗಳಲ್ಲ ಮತ್ತ.
ಹೌದಲ್ಲ?
ಹೌದು ಹೌದು.
ಹಂಗ ನೀ ಏನ್ರ ಜಾಗನ ಮೊದಲ ಹೇಳಿದನ್ನ.
ಹಾ ಹಾ. ಏನತ್ತ?
ಎರಡನೇ ಸಂದಿಗೆ ಎಲ್ಲಾರ ಜೋಡಿ ಕೆಣಕು.
ಇದು ಬೇರೆ ಐತಿ.
ಹಾ.
ಕೆಂಪು ಚಲೋ.
ಇನ್ನ ಕರಿ ಚೋಳ ಎಲ್ಲ ನೋಡಿದೀನಿ.
ಹಾ.
ಈ ಕೆಂಪು ಚೋಳಗಳು ಬರ್ತಾ ಬೇರೆ ಐತ್ ಮಾಸ್ತರ.
ಹೆಂಗೋಪ?
ಹೌದಲ್ಲ? ಅದಕ್ಕೆ ಹೇಳಿದ್ರ ಅವ್ರ.
ಏನತ್ತು?
ಏ ಶರೀರ ಹೆಣ್ಣೈತಿ ಮತ್ತ ಆತ್ಮ ಗಂಡ ಐತಿ ಅಂದ್ರು.
ಅಂದಾರ ಅಂದಾರ.
ಹೌದಲ್ಲ?
ಹೌದಾ?
ಸರ.
ಓ.
ಶರೀರ ಹೆಣ್ಣೈತಿ, ಆತ್ಮ ಗಂಡ ಐತಿ ಅಂದಾರ.
ಅಂದಾರಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಆ ಆತ್ಮ ಹೋಗಿರ್ತೈತಿ, ಶರೀರ ಇರ್ತೈತಿ.
ಹೌದು ಹೌದು.
ಹೌದಲ್ಲ ಗುರುಗಳು?
ಓ.
ಆತ್ಮ ಹೋಗಿರ್ತೈತಿ, ಶರೀರ ಅಲ್ಲೇ ಇರ್ತೈತಿ.
ಹೌದು ಹೌದು, ಬರೋಬರೈತಿ.
ಹೌದಲ್ಲ?
ಹಾ.
ಆ ಶರೀರ ಇಲ್ಲೇ ಇರ್ತೈತಿ, ಆತ್ಮ ಎಲ್ಲಿ ಹೋಗಿರ್ತೈತಿ? ಹೌದಲ್ಲ?
ಹೌದು ಹೌದು.
ಈಗ ಅಕಸ್ಮಾತ್ ಮಾಮ ಬಂದನ ಕಡೆಯಿಂದ, ಒಡ್ರಟ್ಟಿಂದ ನಾ ಹೆಂಡತಿಯಾಗಿ ಬಂದನು, ಮತ್ತ ನಿಂಗಾಪುರದಿಂದ ಇದ ಚಂದ್ರಿಗಿಂದ ಮಾಮ ಗಂಡಾಗಿ ಬಂದನ.
ಹೌದು ಹೌದು. ಏ ಬಂದಲ್ಲ. ಚಂದ್ರಿಗೆ.
ಹಾ, ನಾ ಸಾಯ್ತನ ಅಕಸ್ಮಾತ್ ನಾ ಹೆಂತ ನಿನ್ನ ಹೆಂತ ನಾ ಸಾಯ್ತನು.
ಹಾ ಹಾ.
ಎಲ್ಲಿ ಹೋದೆ ನನ್ನ ರಾಣಿ, ಎಲ್ಲಿ ಹೋದೆ ನನ್ನ ಮುದ್ದುಗಿನಿ ಐತಿರ್ತಿ.
ಹಾ.
ಹೌದಲ್ಲ?
ಹೌದ್.
ಶರೀರ ನಿನ್ನ ಮುಂದೆ ಕಾಣ್ತಿರ್ತೈತಿ.
ಹಾ, ಶರೀರ ಮುಂದೆ ಕಾಣ್ತಿರ್ತೈತಿ.
ನೀ ಎಲ್ಲಿ ಹೋಗಿರ್ತಿ?
ಹೌದು ಹೌದು.
ಒಳಗ ಆತ್ಮ ಅನ್ನೋದ ಇದೇ ಹೇದ ಮಾಸ್ತರ.
ಏನತ್ತು?
ಇದೆಲ್ಲ ಚಾತ್ ನಿಲ್ಬೇಕಾರ ಅವಂದತ್ತ ಇದತ್ತ ಒಂದ ಮಾತು ಹೇಳ್ದನ.
ಹಾ.
ನೀ ಗಂಡಾಗಿ ಬಂದಿ.
ಕರೆಂಟ್ ಏನು? ಹೌದು ಹೌದು.
ಹೌದಲ್ಲ? ನೀ ಅಲ್ಲ, ನಿಮ್ಮ ಅಪ್ಪಗಲ್ಲ, ನಿಮ್ಮ ಆಚೆಗೆ ನಿಗುದಿಲ್ಲ.
ಹೌದು.
ನಾ ಇದಾಗ ಮಾತಾಡಿದಲ್ಲ.
ಹೌದು ಹೌದು.
ಒಟ್ಟ ನೀ ಗಂಡಾಗಿ ಬಂದಿ.
ಬರಬರ.
ಈ ಚತ್ತಿನ ನಡ್ಗಂಬ ಹೇಳತ್ತೀನಿ, ಸಂಸಾರ ನಡ್ಗಂಬ ಹೇಳತ್ತನ.
ಹಾ. ಏನು ಸಂಸಾರದ?
ನೀ ನಡ್ಗಂಬಾಗಿ ನೀ ಚತ್ತಿನ ಹೇಳತ್ತಿ.
ಹಾ.
ನೀ ಗಂಡಾಗಿ ಬಂದಿ.
ಹೌದು.
ಒಟ್ಟ ಹೆಂಡತಂದ್ರ ಮನಿ ನಡ್ಗಂಬ.
ಹಾ ಹಾ.
ಹೆಂಡತಿ ಇಲ್ಲದ ಮನಿ ಕಾಡಿಗೆ ಸಮಾನ.
ಹೌದು.
ಹೆಂಡತಿ ಮನೆಯಾಗಿದ್ರ ಮಾಡ್ಕೊಂಡ್ ಗಂಡ ಸುಖ ಐತಿ, ಅತ್ತಿ ಮಾವ ಸುಖ ಐತಿ.
ಹೌದು.
ಹಿಂಗ ಪುರಾಣದಾಗ ನಾ ಕೊಡ್ತನ.
ಗಚ್ಚದ ನಿನ್ನ ಮಾತು.
ನೀ ಗಂಡಾಗಿ ಬಂದೆ ಮಗನ, ನೀ ನನ್ನ ಮಾಡ್ಕೊಂಡ್ ಕುಣ ಯಾರ್ಯಾರ ಸುಖ ಐತಿ.
ಹಾ. ಹಾ. ಓ. ಹಾ.
ಹೌದಲ್ಲ? ಅದಕ್ಕ ಹಂಗಲ್ಲ ವಿಷಯ ಅದ.
ಬೇಡ ಸರ್ ಇನ್ನ.
ಹೌದಲ್ಲ?
ಹಾ.
ಶರೀರ ವಿಷಯ ಹೆಂಗೈತಪ್ಪ ಅಂತ ಕೇಳಿದ್ರ, ಹೌದಲ್ಲ?
ಹೆಂಗು? ಹೌದು ಹೌದು.
ಈಗ ಆತ್ಮ ಎಲ್ಲಿ ಹೋಗೈತೆ ಅಂತ ನೀ ಹೇಳ್ತಿ, ಆತ್ಮ ಇಲ್ಲೇ ಹೋಗೈತೆ ಅಂತ ನೀ ಹೇಳ.
ಹಾ. ಹಾ ಹಾ, ನೀ ಹೇಳ.
ಆತ್ಮ ಎಲ್ಲಿ ಹೋಗಿಲ್ಲ.